ಒಂದು ಕೋಟಿ ರೂ ವೆಚ್ಚದಲ್ಲಿ ಚನ್ನರಾಯಪಟ್ಟಣದ ಹೇಮಾವತಿ ಎಡದಂಡೆ ನಾಲೆ ಸಮೀಪದ ಪಾರ್ಕ್ ಅಭಿವೃದ್ಧಿ, ಪಾರ್ಕ್ ಪಕ್ಕದ ರಸ್ತೆ ಅಭಿವೃದ್ಧಿ ಸೇರಿದಂತೆ ವಿವಿಧ ಕಾಮಗಾರಿಗೆ ಶಾಸಕ ಸಿಎನ್ ಬಾಲಕೃಷ್ಣ ಭೂಮಿ ಪೂಜೆ ನೆರವೇರಿಸಿದರು. ಈ ವೇಳೆ ಪುರಸಭಾ ಅಧ್ಯಕ್ಷ ಕೋಟೆ ಮೋಹನ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್, ಉಪಾಧ್ಯಕ್ಷೆ ರಾಣಿ, ಸದಸ್ಯ ನವೀನ್, ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ವೆಂಕಟೇಶ್, ಟಿಎಪಿಸಿಎಂಎಸ್ ಅಧ್ಯಕ್ಷ ಅನಿಲ್, ಮಾಜಿ ಅಧ್ಯಕ್ಷ ಕೃಷ್ಣೇಗೌಡ, ಕಾವೇರಿ ನೀರಾವರಿ ನಿಗಮದ ಚೀಫ್ ಇಂಜಿನಿಯರ್ ದೀಪು, ಸಮಾಜ ಸೇವಕಿ ಯಶೋಧಾ ಜೈನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಪೂಜೆ ನೆರವೇರಿಸಿದ ಬಳಿಕ ಶಾಸಕ ಸಿಎನ್ ಬಾಲಕೃಷ್ಣ ಮಾಧ್ಯಮದವರು ಹಾಗೂ ಅಲ್ಲಿ ಸೇರಿದ್ದಂತಹ ಸಭಿಕರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ವ್ಯಾಪ್ತಿನಲ್ಲಿ ಈ ನಾಗಸಮುದ್ರ ರಸ್ತೆ ಏನು ತುಂಬ ಇಲ್ಲಿ ಹಿಂದೆ ಮರಳು ಲಾರಿಗಳು ಬಂದು ತುಂಬ ಹಾಳಾಗಿರುವಂಥ ಏನೆಲ್ಲ ಜಲ್ಲಿ ರಸ್ತೆ ನಿರ್ಮಾಣಕ್ಕೆ ಪೂಜೆ ಮಾಡಿದ್ದೇವೆ. ಅದು ಪೂರ್ಣ ನಾಲ್ಕು ಪಾರ್ಕ್ ರಿಪೇರ್ಸು, ಪೇಂಟು ಎಲ್ಲ ಸೇರಿ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದ್ದು. ಅದೇ ರೀತಿ ಒಂದು ಯೋಗ ಮಂಟಪ ಆಗಬೇಕು ಅಂತ ಹೇಳಿದ್ರೆ ಒಂದು ಪ್ರಾಂಗಣದಲ್ಲಿ ಒಂದು ಆರು ಲಕ್ಷ ರೂಪಾಯಿ ವೆಚ್ಚದಲ್ಲಿ. ಅದ್ರ ಜೊತೆಗೆ ನಮ್ಮ ಬಿ ಸಿ ಎಂ ಹಾಸ್ಟೆಲ್ ಕಡೆಗೆ ಕ್ರಾಸ್ ಬೇರಿಯರ್ಸ್, ಯಾಕೆಂದರೆ ಎರಡೂ ಬದಿನಲ್ಲಿ ಆ ಚಾನಲ್ ತುಂಬ ಆಳವಾಗಿರೋದ್ರಿಂದ ಸೊ ಅನಾಹುತಗಳಾಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಅದು ಮಾಡುವಂಥದ್ದು. ಅದೇ ರೀತಿ ನಮ್ಮ ಹಾಸ್ಟೆಲ್ ಹತ್ರ ನಮ್ಮ ಹೇಮಾವತಿ ಆ, ನೀರು ಸೀಪೇಜ್ ಆಗಿ ಅಲ್ಲಿ ನೀರು ತೇವಾಂಶ ಆಗ್ತಿತ್ತು, ಅಲ್ಲಿ ಡ್ರೈನೇಜ್ ನಿರ್ಮಾಣ ಮಾಡುವಂಥದ್ದು. ಒಟ್ಟು ಆಲ್ಮೋಸ್ಟ್ ಒಂದು ಆ, ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿಗೆ ಇವತ್ತು ಗುದ್ಲಿ ಪೂಜೆಯನ್ನ ಆ, ನೆರವೇರಿಸಿದ್ದೇವೆ. ಹಿಂದೆನೂ ಕೂಡ ಈ ರಸ್ತೆಯನ್ನ ನಿರ್ಮಾಣ ಮಾಡಿದ್ದು. ಈ ತುಂಬಾ ನ- ಐವತ್ತು ಅರವತ್ತು ಟನ್ ಲಾರಿಗಳು ಇಲ್ಲಿ ಸಂಚರಿಸಿ ರೋಡ್ ಪೂರ್ಣ ಹಾಳಾಗಿತ್ತು. ಅದಕ್ಕೋಸ್ಕರ ಜಲ್ಲಿ ರಸ್ತೆಯನ್ನ ತಾತ್ಕಾಲಿಕವಾಗಿ ಮಾಡುವಂತ ಕೆಲಸನ ಒಂದು ಮಾಡುವಂತ ಅವಕಾಶ ಆಗಿದೆ. ಹಲವಾರು ಇಲ್ಲಿ ಬೆಳಗ್ಗೆ ವಾಯುವಿಹಾರಕ್ಕೆ ಬಂದಂತ ಸಂದರ್ಭದಲ್ಲಿ ಇಲ್ಲಿಯ ನಾಗರಿಕ ಬಂಧುಗಳು ರಿಕ್ವೆಸ್ಟ್ ಮಾಡಿದ್ರು, ಎಲ್ಲ ರಿಪೇರ್ಸ್ ಆಗಬೇಕು ಅಂತ ಕೂಡ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಅದು ಕೂಡ ಸೇರ್ಸಾಗಿದೆ. ಒಂದು ಯೋಗ ಮಂಟಪನ ಕೇಳಿದ್ದಾರೆ, ಇನ್ನೊಂದು ಯೋಗ ಮಂಟಪನ ಕೇಳಿದ್ದಾರೆ. ಎರಡನೇ ಹಂತದಲ್ಲಿ ಅದನ್ನು ಕೂಡ ಮಾಡಿಸ್ಕೊಡುವಂಥದ್ದಕ್ಕೆ ಅವಕಾಶ ಮಾಡ್ತೇವೆ. ಇಲ್ಲಿಂದ ನಮ್ಮ ಬಿ ಸಿ ಎಂ ಹಾಸ್ಟೆಲ್ಲು ಸುಮಾರು ಐನೂರು ವಿದ್ಯಾರ್ಥಿಗಳು ಓಡಾಡ್ತಾರೆ. ಆ ಜೊತೆಗೆ ನಮ್ಮ S C P T S P ಸಮಾಜ ಕಲ್ಯಾಣ ಇಲಾಖೆ ಸೇರಿದಂತೆ ಐನೂರ ಐವತ್ತು ಮಕ್ಕಳು ಈ ಒಂದು ವ್ಯಾಪ್ತಿಯಲ್ಲಿ ಓಡಾಡೋದ್ರಿಂದ ಆ ಎಡಭಾಗ ಮತ್ತು ಬಲಭಾಗದಲ್ಲಿ ಯಾವುದೇ ರೀತಿ ಅನಾಹುತಗಳಾಗಬಾರ್ದು ಅನ್ನೋ ಉದ್ದೇಶದಿಂದ ಕ್ರಾಸ್ ಬೇರಿಯರ್ಸ್ ಕೂಡ ಇವತ್ತು ಪೂಜೆಯನ್ನು ವಿಶೇಷವಾಗಿ ನೆರವೇರಿಸಿದ್ವಿ. ಅವರ ಅಂದಾಜು ನಗರದ ಎಲ್ಲ ಒಂದು ಆ, ಏನು ಪಾರ್ಕ್ಗಳಿದ್ದಾವೆ, ಮಕ್ಕಳ ಆಟಿಕೆಗಳನ್ನ ಒಂದು ಅಲ್ಲಿಗೆ ಇನ್ಸ್ಟಾಲ್ ಮಾಡುವಂಥದ್ದು ಕೂಡ ತೀರ್ಮಾನಗಳನ್ನ ಮಾಡಿದ್ದೇವೆ. ಪುರಸಭಾಧ್ಯಕ್ಷ ಮೋಹನ್.